ಡಿಯರ್ ಸ್ಟೂಡೆಂಟ್ಸ್, ಇವತ್ತು N M M S G ಮ್ಯಾಟ್ನ ಇನ್ನೊಂದು ವಿಧವಾದ ಅಕ್ಷರ ಶ್ರೇಣಿಗಳು, ಲೆಟರ್ ಸಿರೀಸನ್ನು ನೋಡೋಣ. ಈಗಾಗಲೇ ನಾವು ಸಂಖ್ಯಾ ಶ್ರೇಣಿಗಳನ್ನು ನೋಡಿದ್ದೀವಿ. ಈಗ ಇವತ್ತು ನೋಡ್ತಾ ಇರ್ತಕ್ಕಂಥದ್ದು ಅಕ್ಷರ ಶ್ರೇಣಿಗಳು, ಲೆಟರ್ ಸಿರೀಸ್. ಅಲ್ಲಿ ಸಂಖ್ಯಾ ಶ್ರೇಣಿಗಳಲ್ಲಿ ನಾವು ಸಂಖ್ಯೆಗಳನ್ನು ಆಧಾರವಾಗಿ ಇಟ್ಕೊಂಡು ಶ್ರೇಣಿಯನ್ನು ಅಥವಾ ಸರಣಿಯನ್ನು ಪೂರ್ಣಗೊಳಿಸ್ತೀವಿ. ಆದರೆ ಇಲ್ಲೇ ಆಗಲ್ಲ. ಇಲ್ಲಿ ಏನಪ್ಪ ಅಂತಂದರೆ ಕೆಲವೊಂದು ವಿನ್ಯಾಸಗಳನ್ನು ಈಗಾಗಲೇ ನಾವು ಕೋಡಿಂಗ್ ಆ್ಯಂಡ್ ಡಿಕೋಡಿಂಗಲ್ಲಿ ಯಾವಾಗಲೂ ನಂಬರಿಂಗ್ ಮಾಡ್ಕೊಂಡಿರ್ತೀವಿ. ಅಥವಾ ಇನ್ನೊಂದು ವಿಧ ಇತ್ತು, ಮೊದಲೆರಡು ಅಕ್ಷರಗಳಿಗೆ ಸಂಬಂಧಪಟ್ಟಂತೆ ಮೂರನೇ ಅಕ್ಷರದ ಸಂಬಂಧ, ಅಲ್ಲೊಂಚೂರು ಜಾಸ್ತಿ ನಂಬರಿಂಗ್ ಬಳಸ್ತಾ ಇದ್ವಿ. ಇಲ್ಲೂ ಕೂಡ ಬಳಸುವಂಥ ಸಾಧ್ಯತೆಗಳುಂಟು. ಆದರೆ ನನಗೆ ನೋಡಿದ ತಕ್ಷಣವೇ ಕೆಲವೊಂದು ವಿನ್ಯಾಸಗಳು ಗೊತ್ತಾಗ್ತವೆ. ಆವಾಗ ನಾನು ಪ್ರತಿ ಬಾರಿ ನಂಬರಿಂಗ್ ಅಂದರೆ ಡಿಕೋಡಿಂಗ್ ಥರ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲಿರಲ್ಲ. ಎಲ್ಲ ಸ ಎಲ್ಲ ಪ್ರ ಸಮಸ್ಯೆಗಳಿಗೂ ಅಲ್ಲ, ಕೆಲವೊಂದು ಸಮಸ್ಯೆಗಳಿಗೆ ಇರಲ್ಲ ಅಂತ ನಾನು ಹೇಳಬಲ್ಲೆ. ಈಗ ನೋಡೋಣ, ಡಿ ಮತ್ತು ಡಿ ಕೊಟ್ಟಿದ್ದಾರೆ, ಒಂದು ಅಕ್ಷರ ಕೊಟ್ಟಿದ್ದಾರೆ. ನನಗೆ ತಕ್ಷಣ ಒಂದು ಕಾಮನ್ ಸೆನ್ಸ್ ಅಂದರೆ ನಾನು ಗೊತ್ತಾಗುತ್ತೆ ನನಗೆ, ಇಲ್ಲಿ ಒಂದು ಅಕ್ಷರ ಇದೆ, ಇಲ್ಲಿ ಎರಡು ಅಕ್ಷರ ಕೊಟ್ಟಿದ್ದಾರೆ, ಇಲ್ಲಿ ಮೂರು ಅಕ್ಷರ ಕೊಟ್ಟಿದ್ದಾರೆ, ಇಲ್ಲಿ ನಾಲ್ಕು ಅಕ್ಷರ ಕೊಟ್ಟಿದ್ದಾರೆ. ಅಂದರೆ ಮುಂದಿನ ಸರಣಿ ನೂರಕ್ಕೆ ನೂರು ಭಾಗ ಐದು ಅಕ್ಷರನೇ ಇರುತ್ತೆ. ಬಟ್ ಇಲ್ಲಿಂದ ಇಲ್ಲಿಗೆ ಏನು ಸಂಬಂಧ ಇದೆ ಅಂತ ನಾವು ನೋಡ್ಕೋಬೇಕು. ಏನು ಸಂಬಂಧ ಇದೆ ನೋಡಿದೆ, ಇಲ್ಲಿ ಡಿ ಡಿ ಆದಮೇಲೆ ಜಿ ಎಚ್ ಬಂದಿದೆ. ನನಗೆ ಎ ಬಿ ಸಿ ಡಿ ನೀಟಾಗಿ ಗೊತ್ತಿದ್ರೆ ಸಾಕು, ಗೊತ್ತಲ್ಲ ನಿಮಗೆ ಎ ಬಿ ಸಿ ಡಿ ನೀಟಾಗಿ ಬಂದರೆ ಸಾಕು. ಡಿ ಆದಮೇಲೆ ಇ ಎಫ್ ಜಿ ಎಚ್ ಅಂದರೆ ಎರಡು ಅಕ್ಷರ ಬಿಟ್ಟು ಜಿ ಎಚ್ ಬಂದಿದೆ, ಇ ಎಫ್ ಬಿಟ್ಬಿಟ್ಟು ಜಿ ಎಚ್ ಬಂದಿದೆ. ಅದೇ ಥರ ಈಗ ನೆಕ್ಸ್ಟು ಜಿ ಎಚ್ ಆದಮೇಲೆ ಇಲ್ಲಿ ಮೂರು ಅಕ್ಷರ ಬಂದಿದೆ, ಎಷ್ಟು ಅಕ್ಷರ ಬಿಟ್ಟು ನೋಡಿದಾರೆ ಜಿ ಎಚ್ ಐ ಜೆ ಅಂದರೆ ಎಷ್ಟೆಷ್ಟು ಅಕ್ಷರ ಬಿಟ್ಟು ಇಲ್ಲಿ ಸರಣಿನ ಕಂಟಿನ್ಯೂ ಮಾಡಿದ್ದಾರೆ. ಬೇಕಿದ್ರೆ ಮುಂದಕ್ಕೆ ಚೆಕ್ ಮಾಡ್ಕೊಳ್ಳೋಣ. K I J K L M N O ಎರಡು ಅಕ್ಷರ ಬಿಟ್ಟರು, ಪಿ ಕ್ಯೂ ಆರ್ ಎಸ್. ಹಾಗಾದರೆ ನಾನು ಏನು ಏನನ್ನ ಮಾಡಬೇಕೀಗ next? P Q R S ಇದೆ, ಯಾವುದು ನೆಕ್ಸ್ಟ್? ಮುಂದಿನ ಎರಡು ಅಕ್ಷರ ಬಿಡೋಣ, ಟಿ ಯು ಬಿಡೋಣ. ಹಾಗಾದ್ರೆ ನೆಕ್ಸ್ಟ್ ಬರ್ತಕ್ಕಂಥ ಟಿ ಯು ಆದ್ಮೇಲೆ V W X Y Z. ಹಾಗಾದ್ರೆ option A is the right answer. ಈ ರೀತಿ ಅಕ್ಷರ ಶ್ರೇಣಿಗಳು ಇರ್ತವೆ. ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಶೈಕ್ಷಣಿಕ ವರ್ಷದಲ್ಲಿ ಕೇಳಿರುವ ಪ್ರಶ್ನೆ ಇದು. ಅರ್ಥ ಆಯ್ತಾ? ಓಕೆ, ಹಾಗಾದ್ರೆ ಮುಂದಿನ ಪ್ರಾಬ್ಲಮ್ಗೆ ಹೋಗೋಣ. ಓಕೆ. ಆ ಡಿಯರ್ ಸ್ಟೂಡೆಂಟ್ಸ್, ಈ ಅಕ್ಷರ ಶ್ರೇಣಿಯ ಎರಡನೇ ಲೆಕ್ಕಕ್ಕೆ ಹೋಗ್ತಾ ಇದ್ದೀವಿ. ಇದು ಕೂಡ ಕಳೆದ ವರ್ಷ ಕೇಳಿರ್ತಕ್ಕಂಥ ಪ್ರಶ್ನೆನೇ. ಇಲ್ಲಿಂದ ಇಲ್ಲಿಗೆ ಎ ತ್ರೀ ವೈ ಈ ಥರ ಲಿಂಕ್ಗಳನ್ನು ನೋಡುವಾಗ ನೋಡಿದ್ದೀವಿ, ಈ ಇದನ್ನೊಂದು ಪದ ಅಂತ ಅಂದ್ಕೊಳ್ಳೋಣ, ಪರಿಗಣಿಸೋಣ. ಅರ್ಥಪೂರ್ಣ ಪದ ಅಲ್ಲ, ಒಂದು ಪದ, ಪದಗುಚ್ಛ. ಈ ರೀತಿ ಇರುವಾಗ ನೀನಿಲ್ಲಿ ಮಧ್ಯದಲ್ಲಿ ನಂಬರ್ ಇರೋದ್ರಿಂದ ನಂಬರ್ ರಿಲೇಷನ್ಶಿಪ್ ಫಸ್ಟ್ ಸಂಖ್ಯೆ ಸಂಬಂಧವನ್ನು ನೋಡೋಣ. ಯಾಕೆಂದ್ರೆ ಸಂಖ್ಯೆದಾದರೆ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ, ಹೌದಾ? ಬೇರೆದಾದರೆ ಒಂಚೂರು ಕಷ್ಟ, ಸಂಖ್ಯೆದಾದರೆ ತಕ್ಷಣ ಗೊತ್ತಾಗುತ್ತೆ. ಮೂರು ಹತ್ತು, ಹದಿನೇಳು, ಇಪ್ಪತ್ನಾಲ್ಕು. ಎಷ್ಟೆಷ್ಟು ಜಾಸ್ತಿ ಆಗಿದೆ ಹೇಳ್ಬೋದಾ? ಏಳು ಏಳು. ಹಾಗಾದ್ರೆ ನೆಕ್ಸ್ಟ್ ಮೂರು, ಹತ್ತು, ಹದಿನೇಳು, ಇಪ್ಪತ್ನಾಲ್ಕು, ಏಳು, ಮೂವತ್ತೊಂದು. ಹಾಗಾದ್ರೆ ಮಧ್ಯದಲ್ಲಿ ಏನ್ ಬರೋ ಅಂಥದ್ದಾಗಿರುತ್ತೆ? ಮೂವತ್ತೊಂದು. ಹಾಗಾದ್ರೆ ಮೂವತ್ತೊಂದು ಎಲ್ಲೆಲ್ಲಿದೆ? ಆಪ್ಷನ್ ಸಿ ನಲ್ಲಿದೆ, ಆಪ್ಷನ್ ಬಿ ನಲ್ಲಿದೆ. ಅರ್ಥ ಆಗ್ತಿದ್ಯಾ? ಇವೆರಡರಲ್ಲಿ ಉತ್ತರ ಇರುತ್ತೆ. ಅರ್ಥ ಆಗ್ತಿದ್ಯಾ? ಇನ್ನೆರಡರಲ್ಲಿ ನಾವು ನೋಡೋದೇ ಬೇಡ, ಯಾಕಂದ್ರೆ ಇಲ್ಲಿ ನನಗೊಂದು ಸಂಬಂಧ ಗೊತ್ತಾಗಿದೆ, ಪ್ಯಾಟ್ರನ್, ಒಂದು ವಿನ್ಯಾಸ ಗೊತ್ತಾಗಿದೆ. ಓಕೆನಾ? ಈಗ ಮುಂದಕ್ಕೆ ನೋಡೋದಾದ್ರೆ ಅಕ್ಷರಗಳನ್ನ ನನಗೆ ಚೆನ್ನಾಗಿ ಒಂಚೂರು ಪರಿಚಯ ಇದ್ರೆ ನೋಡ್ಬೋದು. ಈಗ ಎ ಎ ಆದ್ಮೇಲೆ ಡಿ ಇದೆ. ಸೊ ನೀನು ನೋಡ್ಕೋಬೋದು, ಎ ಆದ್ಮೇಲೆ ಡಿ ಅಂತಂದ್ರೆ ಎಷ್ಟು ಅಕ್ಷರ ಗ್ಯಾಪ್? ಬಿ ಎರಡು ಅಕ್ಷರ, ಬಿ ಸಿ ಎರಡು ಅಕ್ಷರ ಗ್ಯಾಪ್. ಓಕೆನಾ? ಆನಂತರ ಡಿ ಆದ್ಮೇಲೆ ಎಚ್ ಇದೆ, ಮೂರ ಹೇಳ್ಬೋದು ಯಾವ್ಯಾವು?
ಮೂರು.
ಇ ಎಫ್ ಜಿ. ಹಾಗಾದ್ರೆ ಮೂರು ಅಕ್ಷರ ಗ್ಯಾಪ್ ಇದೆ. ಹಾಗಾದ್ರೆ ಎಚ್ ಆದ್ಮೇಲೆ ಎಂ ಬಂದಿದೆ, ನಾಲ್ಕು ಅಕ್ಷರ. ಓಕೆನಾ? ಎನ್ ಓ ಅಲ್ಲ, ಎಚ್ ಆದ್ಮೇಲೆ ಅಲ್ವಾ, I J K L, ನಾಲ್ಕು ಅಕ್ಷರ. ನಾಲ್ಕು ಅಕ್ಷರ ಆದ್ಮೇಲೆ ನನಗೆ ಸಿಕ್ಕಿರೋದು ಎಂ. ಅವು ಆಗ್ಬೋದಾ? ಹಾಗಾದ್ರೆ ಎಂ ಆದ್ಮೇಲೆ ನನಗೆ ಎಷ್ಟು ಅಕ್ಷರ ಬಿಟ್ಟಿರ್ಬೇಕು ಈಗ? ಹಂಗಾರೆ ಐದು ಅಕ್ಷರ. ಎನ್ ಓ ಪಿ ಕ್ಯೂ ಆರ್, ಐದು ಅಕ್ಷರ ಬಿಟ್ಟೆ. ಹಾಗಾದ್ರೆ ನೆಕ್ಸ್ಟ್ ಹಾ ಈಗ ನನಗೆ ಮತ್ತೆ ಮುಂದಕ್ಕೆ ನೋಡೋದು ಬೇಡ ಬೇಕಿರೆ, ಯಾಕಂದ್ರೆ ಮೊದಲನೇದೊಂದು ಸಂಘ ಸಂಬಂಧ ಸಿಕ್ತು, ಎರಡನೇ ಸಿಕ್ಕೋಗ್ಬಿಡ್ತು. ಎಸ್ ತರ್ಟಿ ಒನ್, ಅರ್ಥ ಆಗ್ತಿದ್ಯಾ? ಆದರೂ ನಾನು ನೋಡಲೇಬೇಕು ಸರ್, ನಾನು ಕನ್ಫರ್ಮೇಷನ್ ಬೇಕು ಅಂದರೆ ನೋಡ್ಕೊಳ್ಳೋಣ ಬೇಕಿದ್ರೆ. ವೈ ನಾನು ಯಾಕೆ ಹೇಳಿದೆ ಅಂದರೆ ಸಮಯವನ್ನು ಉಳಿಸೋದಕ್ಕೋಸ್ಕರ ಹೇಳಿದೆ. ಇಲ್ಲ ನನಗೆ ಡಿಸೈಡಿಂಗ್ ಆಗೋಗ್ಬಿಡ್ತು. ಎಸ್ ಗೊತ್ತಾಯ್ತು, ಮೂವತ್ತೊಂದು ಗೊತ್ತಾಗಿರೋದ್ರಿಂದ ಬೇಕಿದ್ರೆ option right answer option B is the right answer ಅಂತ ಗೊತ್ತಾಗೋಯ್ತು. ಆದರೂ ಕೂಡ ಬೇಕಿದ್ರೆ ಕನ್ಫರ್ಮೇಷನ್ ನೋಡೋಣ. Why you ನೋಡಿ, ಇಲ್ಲಿ ಮುಂದಕ್ಕೆ ಹೋಗಿದಾವೆ ಅಕ್ಷರ. ಈ ಮೊದಲನೇ ಅಕ್ಷರಗಳಲ್ಲಿ ಡಿ ಎಚ್ ಮುಂದೆ ಮುಂದಕ್ಕೆ ನೋಡಿದ್ದೀವಿ. ಇಲ್ಲಿ ಎರಡನೇ ಇದರಲ್ಲಿ ನಾವು ನೋಡ್ಬೇಕಾದ್ರೆ ಹಿಂದಿಂದಕ್ಕೆ ನೋಡ್ಬೇಕು. ವೈ ವೈ ಆದ್ಮೇಲೆ ಯು ಎಷ್ಟು ಅಕ್ಷರ ಹಿಂದಕ್ಕಿದೆ ನೋಡ್ರಿ, ನೋಡಿ ಹೇಳ್ರಪ್ಪ.
ಮೈನಸ್
ವೈ ಆದ್ಮೇಲೆ ನಿನಗೆ ಈಗ ಹಿಂಗೆ ಉಲ್ಟಾ ಬರ್ಬೇಕು, ಎ ಬಿ ಸಿ ಡಿನಲ್ಲಿ ಉಲ್ಟಾ ಬರಬೇಕು. ಯಾವ್ದಾವ್ದು ಬರುತ್ತೆ? ವೈ ಆದ್ಮೇಲೆ ಅದ್ರ ಹಿಂದಿನ ಅಕ್ಷರ, ಹಾಂ ಅದ್ರ ಹಿಂದಿನ ಅಕ್ಷರ, ಅದ್ರ ಹಿಂದಿನ ಅಕ್ಷರ, ಹಾಂ ಹಾಗಾದ್ರೆ ಎಷ್ಟು ಅಕ್ಷರ ಬಿಟ್ಟಿದೆ? ಮೂರು ಅಕ್ಷರ ಬಿಟ್ಟಿದೆ. ಹಾಂ ಯು ಆದ್ಮೇಲೆ ಆರ್ ಅಂದ್ರೆ ಮೂರು ಅಕ್ಷರ ಹಿಂದಕ್ಕಿದೆ. ಯು ಆದ್ಮೇಲೆ ಆರ್ ಎರಡು ಅಕ್ಷರ ಬಿಟ್ಟಿದೆ, ನೀನು ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಹಾಗಾದ್ರೆ ಇಲ್ಲಿ ಆರ್ ಆದ್ಮೇಲೆ ಒಂದು ಅಕ್ಷರ ಬಿಟ್ಟಿದೆ, ಹೌದಾ? ನೋಡ್ಕೊಳ್ರಿ, ನೀವೇನೋ ಹೇಳೋದು ಮಿಸ್ ಮಾಡಿದ್ರಿ ಅನ್ಸುತ್ತೆ. ನೋಡ್ರಿ ಒಂದ್ಸರಿ ಎ ಬಿ ಸಿ ಡಿ ನೋಡ್ಕೊಳ್ಳಿ, ಒಂದ್ಸರಿ ನೋಡ್ಕೊಳ್ಳಿ. ಇಲ್ಲಿ ಇಲ್ಲಿ ಮೂರು ಅಕ್ಷರ ಬಿಟ್ಟಿದೆ, ಇಲ್ಲಿ ಎರಡು ಅಕ್ಷರ ಬಿಟ್ಟಿದೆ, ಒಂದು ಅಕ್ಷರ ಬಿಟ್ಟಿದೆ.
ಸಾಲ್ ಒಂದು.
ಹಾಗಾದ್ರೆ ಮುಂದಿನ ಅಕ್ಷರ ಏನ್ ಬರಬೇಕು? ಆದ್ರೆ ಹಿಂದಿಂದೇ ಬರಬೇಕು, ಯಾವುದೇ ಇಲ್ಲದೆ ಇರಲಿ. ಹಾಗಾದ್ರೆ ಏನ್ ಬರುತ್ತೆ ಮುಂದಿಂದು? ಸರಿ, ಹಿಂದಿಂದು ಓ ಬರುತ್ತೆ. ಹಾಗಾದ್ರೆ ಇದು ಕನ್ಫರ್ಮೇಶನ್, this is confirmation. ನನಗೆ ಈಗಾಗಲೇ ಆಪ್ಷನ್ ಗೊತ್ತಾಗಿದೆ, ಆದರೂ ಒಂದ್ಸರಿ ನಾನು ಕನ್ಫರ್ಮ್ ಮಾಡ್ಕೊಂಡಿದ್ರೆ ಮಾಡ್ಕೋಬೋದು. ಹಾಗಾದ್ರೆ ಯಾವುದು ಸರಿಯಾದ ಉತ್ತರ? Option B is the right answer. ಆಗ್ಬೋದಾ? ಹೋಗೋಣ ಮುಂದಿನ ಲೆಕ್ಕಕ್ಕೆ. ಓಕೆ.
ಡಿಯರ್ ಸ್ಟೂಡೆಂಟ್ಸ್, ಮೂರನೇ ಲೆಕ್ಕಕ್ಕೆ ಬರ್ತಾ ಇದ್ವಿ ಅಕ್ಷರ ಶ್ರೇಣಿಗಳಲ್ಲಿ, ಓಕೆನಾ? ಇದು ಒಂದು ಸೊ ಒಂದು ರೀತಿ ನನಗೆ ನೋಡಿದ ತಕ್ಷಣ ಒಂದೇ ವಿನ್ಯಾಸ ಇದರಲ್ಲಿ ಕಾಣಲ್ಲ, ಭಾಳ ಭಿನ್ನ ಭಿನ್ನವಾದ ವಿನ್ಯಾಸಗಳು ಕಂಡಿದ್ದಾವೆ. ಮೂರು ಲೆಕ್ಕಗಳಿದಾವೆ ಅಂತಂದರೆ ಮೂರೂ ಕೂಡ ಸುಲಭ ಇರಲ್ಲ. ಒಂದು ಸಾಮಾನ್ಯ ಸಾಮಾನ್ಯವಾಗಿ ನಾನು ಹೇಳ್ತಾ ಇರೋದು, ಇದೇ ಅಂತಿಮ ಅಲ್ಲ. ಒಂದು ಸುಲಭ ಇರುತ್ತೆ, ಇನ್ನೊಂದು ಮಧ್ಯಮ ಇರುತ್ತೆ, ಅಂದರೆ ಪ್ರಯತ್ನ ಪಟ್ಟರೆ ಮಾಡ್ಬೋದು. ಇನ್ನೊಂದು ಕ್ಲಿಷ್ಟವಾಗಿರುತ್ತೆ, ಅಂದರೆ ನೀನು ಭಾಳ ಶ್ರಮ ಹಾಕಬೇಕು. ಅರ್ಥ ಆಯ್ತಾ? ಆ ಥರದ ಒಂದು ಲೆಕ್ಕ. ಇದಕ್ಕೆ ಬೇರೆ ಬೇರೆ ವಿನ್ಯಾಸಗಳಿದೆ. ನಾನು ಕಂಡಿಡ್ಕೊಂಡಿರ್ತಕ್ಕಂಥ ಸುಲಭ ಮಾದರಿನ ಹೇಳ್ತೀನಿ. ಯಾಕಂತಂದರೆ ನಾವು ಅಕ್ಷರಗಳಲ್ಲಿ ನನಗೆ ತಕ್ಷಣ ಒಳೆಯಲ್ಲ, ಸಂಖ್ಯೆಗಳಲ್ಲಾದರೆ ಒಳೆಯುತ್ತೆ. ಹಾಗಾಗಿ ನಾವೇನು ಮಾಡೋಣ, ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಥರ ಇದಕ್ಕೂ ಕೂಡ ನಂಬರಿಂಗ್ ಮಾಡೋಣ, ಯಾವ್ದು ಎಷ್ಟನೇ ಅಕ್ಷರ ಅಂತೇಳಿ. ಆವಾಗ ಗೊತ್ತಾಗುತ್ತೆ. ನೀವೇ ಎಲ್ಲ ಈಗಾಗಲೇ ನೀವು ಎ ಇಂದ ಝೆಡ್ ಒಳಗೆ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೀರ. ಎ ಟು ಝೆಡ್, ಓಕೆನಾ? ಎ ಟು ಝೆಡ್ ನಮ್ಮಲ್ಲಿ ಲಭ್ಯವಿದೆ. ಏನು ನಾಲೆಡ್ಜು, ಅರ್ಥ ಆಗ್ತಿದೆಯಾ? ಇದೆಯಾ ನಿಮ್ಮ ಹತ್ರ A to Z knowledge? Okay, ನೋಡೋಣ. A M
ಒಂದು, ಹದಿಮೂರು,
W
ಇಪ್ಪತ್ಮೂರು, ಮೂರು, ಹದಿನಾರು,
okay C P ಹದಿನಾರು S S
ಹತ್ತೊಂಬತ್ತು,
J
ಹತ್ತು,
V
ಇಪ್ಪತ್ತೆರಡು,
N
ಹದಿನಾಲ್ಕು,
O
ಹದಿನೈದು, ಇಪ್ಪತ್ತೈದು, ಹದಿಮೂರು,
Y M. ಯಾವ ವಿನ್ಯಾಸವನ್ನ ಫಾಲೋ ಅಪ್ ಮಾಡಿದೆ ಅಂತ ಕಂಡಿಡ್ಕೊಳಕ್ಕೆ ಇದು ಬೆಸ್ಟ್ ಮಾರ್ಗ. ಅರ್ಥ ಆಗ್ತಿದೆಯಾ? ಈ ಕ್ವಶನ್ ಮಾರ್ಕ್ ಇಲ್ಲಿ ನೋಡಿ, ಇಲ್ಲಿ ಮೊದಲನೇ ಅಕ್ಷರಗಳನ್ನೇ ನೋಡ್ತೀನಿ ನಾನು. ಒಂದು, ಮೂರು, ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ನಾನು ಈಗ ಒಂದು ಒಂದರಿಂದ ಮೂರಕ್ಕೆ ಎಷ್ಟು ಜಾಸ್ತಿ ಆಯಿತು? ಎರಡು ಜಾಸ್ತಿ ಆಯಿತು. ಇಲ್ಲಿ ನಾನು ತಿರ್ಗಾ ಎರಡನೇ ಜಾಸ್ತಿ ಮಾಡೋದು ಬೇಡ, ಎರಡನೇ ಜಾಸ್ತಿ ಮಾಡಿ ನೋಡಿದರೆ ಮೂರು ಎರಡು ಐದು ಎರಡು ಏಳು ಬರಬೇಕಿತ್ತು, ಬಂದಿಲ್ಲ. ಒಂದರಿಂದ ಮೂರನೇ ಎರಡು ಅಂದರೆ ಮೀನ್ಸ್ ಸಿಗೆ ಎರಡು ಅಕ್ಷರ ಜಾಸ್ತಿ ಅಂದರೆ ಮೀನ್ಸ್ ಮೂರು. ಮೂರಾದ್ಮೇಲೆ ಮೂರಕ್ಕೆ ಮೂರು ಕೊಡೋಣ. ಇಲ್ಲಿ ಬರ್ಬಿಡೋಣ ಸಂಖ್ಯೆ ಏನು ಬರುತ್ತೆ ಅಂತೇಳಿ. ಏನು? ಒಂದು ಮೂರು, ಮೂರಕ್ಕೆ ಮೂರು ಕುಡಿದ್ರೆ ಆರು, ನೋಡಿದ ಆರಕ್ಕೆ ನಾಲ್ಕು ಕುಡಿದ್ರೆ ಹತ್ತು, ಹತ್ತಕ್ಕೆ ಐದು ಕುಡಿದ್ರೆ ಪ್ಯಾಟ್ರನ್ ಪಕ್ಕ ಆಯಿತು ನನಗೆ, ವಿನ್ಯಾಸ ಎಸ್ ಕರೆಕ್ಟ್ ಅಂತ ಆಯಿತು.
ಹದಿನೈದು,
ಹಾಗಾದರೆ ಮುಂದಿನ ನೋಡೋಣ. ಎಮ್ ಹದಿಮೂರನೇದು, ಪಿ ಹದಿನಾರನೇದು, ಇಲ್ಲೇನೋ ಇಪ್ಪತ್ತೆರಡು ಇದೆ, ಇಪ್ಪತ್ತೈದು ಇದೆ. ಇಲ್ಲಿ ನನಗೆ ಪ್ಯಾಟ್ರನ್ ಗೊತ್ತಾಗುತ್ತೆ, ವಿನ್ಯಾಸ ನನಗೆ ಗೊತ್ತಾಗುತ್ತೆ. ಏನು ಆಗ್ಲೇದು ಒಂದು ಎರಡು ಜಾಸ್ತಿ ಆಯಿತು, ಮೂರು ಜಾಸ್ತಿ ಆಯಿತು, ನಾಲ್ಕು ಜಾಸ್ತಿ ಆಯಿತು, ಐದು ಜಾಸ್ತಿ ಆಯಿತು. ಆದರೆ ಈಗಲದು ಹಂಗಲ್ಲ, ಮೂರು ಮೂರೇ ಜಾಸ್ತಿ ಆಗಿದೆ. ಹದಿಮೂರು, ಹದಿನಾರು, ಹಾಗಾದರೆ ಸಂಖ್ಯೆನ ಬರ್ಕೊಂಬಿಡೋಣ ನಾನು. ಹತ್ತೊಂಬತ್ತು, ನೋಡು ಪ್ಯಾಟರ್ನ್ ಫಾಲೋ ಅಪ್ ಮಾಡುತ್ತಾ, ಇಪ್ಪತ್ತೆರಡು, ಇಪ್ಪತ್ತೈದು ಅಂದರೆ ನಾವು ವಿನ್ಯಾಸವನ್ನು ಅದು ಫಾಲೋ ಮಾಡ್ತಾ ಇದೆ. ಹಾಗಾದ್ರೆ ಈ ಕಡೆದು ನೋಡ್ರೆ ಇಪ್ಪತ್ತ್ಮೂರು, ಓಕೆನಾ? ಎಷ್ಟು ಕಡಿಮೆ ಆಗಿದೆ?
ಹೇಳ್ಬೇಕು. ನಾಲ್ಕು ಕಡಿಮೆ ಆಗಿದೆ, ಹತ್ತೊಂಬತ್ತು. ತಿರ್ಗಾ ನಾಲ್ಕನೇ ಕಡಿಮೆ ಮಾಡಿ ನೋಡು, ಬೇಕಿದ್ರೆ ಬರಲ್ಲ. ಹತ್ತೊಂಬತ್ತರಾಗ ನಾಲ್ಕು ಹೋದ್ರೆ ಹದಿನೈದು, ಇಲ್ಲಿ ಪ್ಯಾಟರ್ನ್ ಬರಲ್ಲ. ಹಾಗಾಗಿ ನಾನೇನು ಮಾಡೋಣ, ಹತ್ತೊಂಬತ್ತರಲ್ಲಿ ಮೂರು ಕಡಿಮೆ ಮಾಡು. ಹತ್ತೊಂಬತ್ತರಲ್ಲಿ ಮೂರು ಕಡಿಮೆ ಮಾಡಿದ್ರೆ ಹದಿನಾರು, ಹದಿನಾರು. ಓಕೆನಾ? ಹದಿನಾರನೇ ಲೆಟರ್ ಆಗಿರುತ್ತೆ. ಬೇಕಿದ್ರೆ ಅದ್ರಲ್ಲಿ ತಿರ್ಗಾ ಎರಡು ಕಡಿಮೆ ಮಾಡು, ಹದಿನಾಲ್ಕು. ಒಂದು ಕಡಿಮೆ ಮಾಡು, ಹದಿಮೂರು. ಬಂದೋಯ್ತಾ? ಹಾಂ, ಹಾಗಾದ್ರೆ ಇಲ್ಲಿ ಮಧ್ಯದ ಅಕ್ಷರ ಏನೇನಾಗಿರ್ತವೆ ಅಂದರೆ ಆರು, ಹತ್ತೊಂಬತ್ತು, ಹದಿನಾರು. ಈಗ ನಿನಗೆ ಆರು ಅಂದರೆ ಎಷ್ಟನೇ ಲೆಟ್ರು ಅಂತ ಗೊತ್ತು? F. Very good. Next ಹತ್ತೊಂಬತ್ತನೇ ಲೆಟ್ರು ಎಸ್, ಹದಿನಾರನೇ ಲೆಟ್ರು ಪಿ.
S.
ಹಾಗಾದ್ರೆ ಯಾವುದು ಸರಿಯಾದ ಉತ್ತರ? Option A is the right answer. ನೋಡಿ ಈ ರೀತಿ. ಓಕೆನಾ? ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೂರೂ ಪ್ರಶ್ನೆಗಳನ್ನು ನಾವು ನೋಡ್ಲಾಗಿ, ಮೊದಲನೇದು ಈಸಿ ಇತ್ತು, ಎರಡನೇದು ಮಧ್ಯಮವಾಗಿ ಅಂದರೆ ಒಂಚೂರು ಪ್ರಯತ್ನ ಪಟ್ಟರೆ ಬರಂಗಿತ್ತು, ಮೂರನೇದಕ್ಕೆ ಒಂಚೂರು ಜಾಸ್ತಿ ಶ್ರಮ ಹಾಕಬೇಕು. ಅರ್ಥ ಆಯ್ತಾ? ಕಷ್ಟ ಅನ್ಬಾರ್ದು ನಾವು, ಅರ್ಥ ಆಗ್ತದೆ? ಕಷ್ಟ ಅನ್ಬಾರ್ದು, ಹೆಚ್ಚಿಗೆ ಶ್ರಮ ಹಾಕಿದರೆ ಲಭ್ಯ ಆಗ್ತಕ್ಕಂಥದ್ದು ಅಂತ ಅಂದ್ಕೊಳ್ಳೋಣ. ಓಕೆನಾ? ಅರ್ಥ ಆಯ್ತಲ್ವಾ? ಹ್ಞೂ. ಇಲ್ಲಿಗೆ ಅಕ್ಷರ ಶ್ರೇಣಿ ಮುಕ್ತಾಯಗೊಳಿಸೋಣವಾ? ನೆಕ್ಸ್ಟು ಭಿನ್ನವಾಗಿರುವ ಅಕ್ಷರಗಳನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. Thank you.